ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಕ್ಲಾಸ್ಗೆ ನಿಮಗೆ ಸ್ವಾಗತ. ನಂದು ತಂದಿರುವಂಥ ವಿಷಯ ವಸ್ತು ಸಾವಿತ್ರಿಬಾಯಿ ಫುಲೆ. ಹತ್ತನೇ ತರಗತಿಯಲ್ಲಿ ಬರ್ತದೆ ಪಾಠ. ಸಮಾಜ ಸುಧಾರಿಸುವಲ್ಲಿ ಸಾವಿತ್ರಿ ಫುಲೆ ಸಾವಿತ್ರಿಬಾಯಿ ಫುಲೆಯವರ ಪಾತ್ರ ವಿವರಿಸಿ, ಭಾರತದ ಮೊದಲ ಶಿಕ್ಷಕಿ ಯಾರು ತಿಳಿಸಿ, ಈಗ ಏನೆಲ್ಲ ಕೇಳ್ತಾರೆ, ಅಭ್ಯಾಸ ಮಾಡಿಕೊಂಡಿರುವ, ಬಂದಾಗ ಪರೀಕ್ಷೆಗೆ ಬರೆಯುವ. ಸಾವಿತ್ರಿಬಾಯಿ ಫುಲೆ ಹತ್ತೊಂಬತ್ತು ಶತಮಾನದ ಸಮಾಜ ಸುಧಾರಕಿ, ಮಹಿಳಾ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು. ಸಾವಿತ್ರಿಬಾಯಿ ಫುಲೆ ಅವರು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನೈಗಾಂವ್ನಲ್ಲಿ ಜನವರಿ ಮೂರು ಹದಿನೆಂಟುನೂರ ಮೂವತ್ತೊಂದರಂದು ಜನಿಸಿದರು. ಒಂಬತ್ತನೇ ವಯಸ್ಸಿನಲ್ಲಿ ಅವರು ಹದಿಮೂರು ವರ್ಷದ ಜ್ಯೋತಿರಾವ್ ಫುಲೆ ಅವರನ್ನು ವಿವಾಹವಾದರು. ಜ್ಯೋತಿಬಾ ಎಂದೇ ಪ್ರಸಿದ್ಧರಾದ ಜ್ಯೋತಿರಾವ್ ಫುಲೆ ಮಹಿಳಾ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಸಮಾಜ ಸುಧಾರಕರು ಆಗಿದ್ದರು. ಮದುವೆಯ ನಂತರ ಜ್ಯೋತಿರಾವ್ ಸಾವಿತ್ರಿಬಾಯಿ ಅವರ ಮನೆಯಲ್ಲಿ ಮನೆಯಲ್ಲಿಯೇ ಶಿಕ್ಷಣ ನೀಡಿದರು. ಸಾಮಾಜಿಕ ಪ್ರಯತ್ನಗಳು ಮತ್ತು ಅದರ ಪರಿಣಾಮಗಳು. ಹತ್ತೊಂಬತ್ತನೇ ಶತಮಾನದಲ್ಲಿ ಸಾರ್ವಜನಿಕ ಶಿಕ್ಷಣ ಸೀಮಿತವಾಗಿತ್ತು ಮತ್ತು ಎಲ್ಲರಿಗೂ ಮುಕ್ತವಾಗಿದ್ದ ಕೆಲಸ ಮುಕ್ತವಾಗಿದ್ದ ಕೆಲವೇ ಮಿಷನರಿ ಶಾಲೆಗಳಿದ್ದವು. ಈ ಅವಧಿಯಲ್ಲಿ ಇಪ್ಪತ್ತೊಂದನೇ ವಯಸ್ಸಿನಲ್ಲಿ ಜ್ಯೋತಿಬಾ ಮತ್ತು ಹದಿನೇಳು ವರ್ಷದ ಸಾವಿತ್ರಿ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ ಮಹಿಳೆಯರಿಗಾಗಿ ಶಾಲೆಯನ್ನು ತೆರೆದರು. ಇದು ಭಾರತೀಯರು ಪ್ರಾರಂಭಿಸಿದ ದೇಶದ ಮೊದಲ ಮಹಿಳಾ ಶಾಲೆಯಾಗಿತ್ತು. ಅವರು ಅಹಮದ್ ಬ ಅಹಮದ್ನಗರದಲ್ಲಿ ಅಮೆರಿಕನ್ ಮಿಷನರಿ ನಡೆಸುತ್ತಿದ್ದ ಸಂಸ್ಥೆಯಲ್ಲಿ ಮತ್ತು ಪುಣೆಯ ನಾರ್ಮಲ್ ಶಾಲೆಯಲ್ಲಿ ಶಿಕ್ಷಕರ ತರಬೇತಿ ಕೋರ್ಸನ್ನು ಸಹ ಪಡೆದರು. ಅವರು ಪುಣೆಯ ಮಹಾರ್ವಾಡದಲ್ಲಿ ಬಾಲಕಿಯರಿಗೆ ಕಲಿಸಲು ಪ್ರಾರಂಭಿಸಿದರು. ಸಾವಿರದ ಎಂಟುನೂರ ಐವತ್ತೊಂದರ ಅಂತ್ಯದ ವೇಳೆಗೆ ಫುಲೆಯವರು ಪುಣೆಯಲ್ಲಿ ಸುಮಾರು ನೂರ ಐವತ್ತು ಬಾಲಕಿಯರೊಂದಿಗೆ ಮೂರು ಶಾಲೆಗಳನ್ನು ನಡೆಸುತ್ತಿದ್ದರು. ಅವರ ಶಾಲೆಗಳಲ್ಲಿ ಶಾಲೆಗಳಲ್ಲಿನ ಬೋಧನಾ ವಿಧಾನಗಳು ಸರ್ಕಾರಿ ಶಾಲೆಗಳಿಗಿಂತ ಉತ್ತಮವಾಗಿವೆ ಎಂದು ನಂಬಲಾಗಿತ್ತು ಮತ್ತು ಶೀಘ್ರದಲ್ಲೇ ಫುಲೆಯವರು ಶಾಲೆಗಳಲ್ಲಿ ದಾಖಲಾದ ಬಾಲಕಿಯರ ಸಂಖ್ಯೆ ಸರ್ಕಾರಿ ಶಾಲೆಗಳ ಹುಡುಗರಿಗಿಂತ ಹೆಚ್ಚಾಯಿತು. ಸಾವಿರದ ಎಂಟುನೂರ ನಲವತ್ತೊಂಬತ್ತರಲ್ಲಿ ಜ್ಯೋತಿಬಾ ಮತ್ತು ಸಾವಿತ್ರಿಬಾಯಿಯವರು ಕೃತ್ಯಗಳನ್ನು ಅವರ ಕುಟುಂಬವು ಸಮಾಜಕ್ಕೆ ವಿರುದ್ಧವೆಂದು ಪರಿಗಣಿಸಿದ್ದರಿಂದ ಅವರು ತಮ್ಮ ಕುಟುಂಬ ಮನೆಯನ್ನೇ ತೊರೆದರು. ಅವರು ಉಸ್ಮಾನ್ ಶೇಖ್ ಸ್ನೇಹಿತನ ಕುಟುಂಬದೊಂದಿಗೆ ಉಳಿದುಕೊಂಡರು. ಅಲ್ಲಿ ಸಾವಿತ್ರಿಬಾಯಿ ಫಾತಿಮಾ ಬೇಗಂ ಶೇಖ್ ಅವರನ್ನು ಭೇಟಿಯಾದರು.
ಫಾತಿಮಾ ಶೇಖ್ ಸಾವಿತ್ರಿಬಾಯಿ ಅವರೊಂದಿಗೆ ಸಾಮಾನ್ಯ ಶಾಲೆಗೆ ಹೋದರು ಮತ್ತು ಇಬ್ಬರು ಒಟ್ಟಿಗೆ ಪದವಿ ಪಡೆದರು. ಅವರು ಭಾರತದ ಮೊದಲ ಮುಸ್ಲಿಂ ಮಹಿಳಾ ಶಿಕ್ಷಕಿಯಾದರು. ಸಾವಿರದ ಎಂಟುನೂರ ಐವತ್ತರ ದಶಕದಲ್ಲಿ ಫುಲೆ ದಂಪತಿಗಳು ಎರಡು ಶೈಕ್ಷಣಿಕ ಟ್ರಸ್ಟ್ಗಳನ್ನು ಪ್ರಾರಂಭಿಸಿದರು: ಪುಣೆಯ ಸ್ಥಳೀಯ ಮಹಿಳಾ ಶಾಲೆ ಮತ್ತು ಮಹರ್ ಮಾಂಗಗಳ ಶಿಕ್ಷಣವನ್ನು ಉತ್ತೇಜಿಸುವ ಸೊಸೈಟಿ. ಇವುಗಳ ಅಡಿಯಲ್ಲಿ ಅನೇಕ ಶಾಲೆಗಳು ಪ್ರಾರಂಭವಾದವು. ಅವರು ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಕಾವ್ಯ ಫುಲೆ ಮತ್ತು ಹದಿನೆಂಟು ತೊಂಬತ್ತೆರಡರಲ್ಲಿ ಭುವನ್ ಕಾಶಿ ಸುಬೋಧ್ ರತ್ನಾಕರ್ ಪುಸ್ತಕಗಳನ್ನು ಪ್ರಕಟಿಸಿದರು. ಗೋ ಗೆಟ್ ಎಜುಕೇಷನ್ ಎಂಬ ಅವರ ಕವಿತೆಯಲ್ಲಿ ಅವರು ತುಳಿತಕ್ಕೊಳಗಾದ ಸಮುದಾಯಗಳು ಶಿಕ್ಷಣವನ್ನು ಪಡೆಯಬೇಕು ಎಂಬ ದಬ್ಬಾಳಿಕೆಯ ಸರಪಳಿಗಳಿಂದ ಮುಕ್ತರಾಗಬೇಕು ಎಂದು ಒತ್ತಾಯಿಸುತ್ತಾರೆ. ಸಾವಿರದ ಎಂಟುನೂರ ಐವತ್ತೆರಡರಲ್ಲಿ ಸಾವಿತ್ರಿಬಾಯಿ ಮಹಿಳಾ ಹಕ್ಕುಗಳ ಬಗ್ಗೆ ಜಾಗೃತಿ ಮೂಡಿಸಲು ಮಹಿಳಾ ಸೇವಾ ಮಂಡಲಗಳನ್ನು ಪ್ರಾರಂಭಿಸಿದರು. ಎಲ್ಲ ಜಾತಿಗಳ ಸದಸ್ಯರನ್ನು ಸ್ವಾಗತಿಸುವ ಕರೆ ನೀಡಿದ್ದರು. ಅವರು ಏಕಕಾಲದಲ್ಲಿ ಬಾಲ್ಯ ವಿವಾಹದ ವಿರುದ್ಧ ಪ್ರಚಾರ ಮಾಡಿದರು, ಆದರೆ ವಿಧವಾ ಪುನರ್ವಿವಾಹವನ್ನು ಬೆಂಬಲಿಸಿದರು. ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಅವರು ತಮ್ಮ ಸ್ವಂತ ಮನೆಯಲ್ಲಿ ಶಿಶುಹತ್ಯೆ ತಡೆಗಟ್ಟುವಿಕೆಗಾಗಿ, ಗರ್ಭಿಣಿ ಶೋಷಿತ ಬ್ರಾಹ್ಮಣ ವಿಧವೆಯರ ಸುರಕ್ಷತೆಗಾಗಿ ಮತ್ತು ಅವರ ಮಕ್ಕಳನ್ನು ಪೋಷಿಸಲು ಒಂದು ಆಶ್ರಯಧಾಮವನ್ನು ಪ್ರಾರಂಭಿಸುತ್ತಾರೆ. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಜ್ಯೋತಿರಾವ್ ನಿಧನರಾದರು. ಎಲ್ಲ ಸಾಮಾಜಿಕ ರೂಢಿಗಳನ್ನು ಧಿಕ್ಕರಿಸಿ ಅವರು ಅವರ ಅಂತ್ಯಕ್ರಿಯೆಯನ್ನು ಚಿತೆಗೆ ಬೆಂಕಿ ಹಚ್ಚಿದರು. ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಜ್ಯೋತಿಬಾ ಅವರು ಮರಣದ ನಂತರ ಸಾವಿತ್ರಿಬಾಯಿ ಸತ್ಯಶೋಧಕ ಸಮಾಜದ ಕೆಲಸವನ್ನು ಮುಂದುವರಿಸಿದರು ಮತ್ತು ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಸಾಸ್ವದ್ನಲ್ಲಿ ನಡೆದ ವಾರ್ಷಿಕ ಅಧಿವೇಶನದ ಅಧ್ಯಕ್ಷತೆ ವಹಿಸಿದ್ದರು. ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ವರದಕ್ಷಿಣೆ, ಬ್ರಾಹ್ಮಣ ಪುರೋಹಿತರು ಅಥವಾ ಬ್ರಾಹ್ಮಣ ಆಚರಣೆಗಳಿಲ್ಲದೆ ಮೊದಲ ಸತ್ಯಶೋಧಕ ವಿವಾಹವನ್ನು ಪ್ರಾರಂಭಿಸಿದರು. ಅವರ ದತ್ತುಪುತ್ರ ಯಶವಂತ್ ಕೂಡ ಸತ್ಯಶೋಧಕ ಅಂತರ್ಜಾತಿ ವಿವಾಹವನ್ನು ಹೊಂದಿದ್ದರು. ಅವರ ಸಾಧನೆಗಳು ವೈವಿಧ್ಯಮಯ ಮತ್ತು ಹಲವಾರು ಆಗಿದ್ದವು, ಆದರೆ ಅವು ಒಂದೇ ರೀತಿಯ ಪರಿಣಾಮವನ್ನು ಬೀರಿದವು. ಜಾತಿ ವ್ಯವಸ್ಥೆ ಮತ್ತು ಪಿತೃಪ್ರಭು ಪ್ರಭುತ್ವಕ್ಕೆ ಧೈರ್ಯಶಾಲಿ ಮತ್ತು ಪ್ರವರ್ತಕ ಸವಾಲನ್ನು ಒಡ್ಡಿದವು. ಸತ್ಯಶೋಧಕ ಸಮಾಜ ಇದನ್ನು ಸಾವಿರದ ಎಂಟುನೂರ ಎಪ್ಪತ್ತ್ಮೂರರಲ್ಲಿ ಪುಣೆಯಲ್ಲಿ ಜ್ಯೋತಿರಾವ್ ಫುಲೆ ಸ್ಥಾಪಿಸಿದರು. ಕೆಳಜಾತಿಗಳು, ಪರಿಶಿಷ್ಟ ಜಾತಿಗಳು, ಪರಿಶಿಷ್ಟ ಪಂಗಡಗಳಿಗೆ ಶಿಕ್ಷಣ ನೀಡುವ ಮತ್ತು ಸಮಾಜದ ಶೋಷಣಾ ಸಂಪ್ರದಾಯದ ಬಗ್ಗೆ ಅವರಿಗೆ ಅರಿವು ಮೂಡಿಸುವ ಉದ್ದೇಶದಿಂದ ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದ ಸ್ಥಾಪಿಸ ಸ್ಥಾಪನೆ ಮಾಡಲಾಯಿತು. ಧನ್ಯವಾದಗಳು ವಿದ್ಯಾರ್ಥಿಗಳೇ. ಚೆನ್ನಾಗಿ ಅಭ್ಯಾಸ ಮಾಡಿ, ಮನನ ಮಾಡಿಕೊಳ್ಳಿ, ನಿಮ್ಮ ಪರೀಕ್ಷೆಗೆ ನೆರವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.